Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಟಿಕ್ಕಾ ರೋಲ್ನ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ಲು, ಬೇಗ ಮಾಡ್ಕೊಳ್ಬೋದು. ಹಾಗೆ ಹೊರಗಡೆ ರೆಸ್ಟೋರೆಂಟಲ್ಲಿ ಸ್ಟ್ರೀಟಲ್ಲೆಲ್ಲ ಸಿಗುತ್ತಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಸಕ್ಕ ಟೇಸ್ಟಿಯಾಗಿರುತ್ತೆ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಒಂದು ಸಲ ಇದೇ ಥರ ಮಾಡಿ ನೋಡಿ. ಪನ್ನೀರ್ ಟಿಕ್ಕಾ ರೋಲ್ನ ಮಾಡೋದಕ್ಕೆ ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ 3 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬರೀ ಚಪಾತಿನ ಮಾಡ್ತಾ ಇಲ್ಲ, ಲೇಯರ್ಡ್ ಪರೋಟ ಮಾಡಿಕೊಂಡು ಆಮೇಲೆ ರೋಲ್ ಮಾಡ್ತೀನಿ. ಹಾಗಾಗಿ ಪರೋಟಾಗೆ ಹೇಗೆ ಹಿಟ್ಟನ್ನು ಕಲಿಸ್ತೀವಲ್ಲ ಅದೇ ಥರ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನೀವೇನಾದರೂ ಚಪಾತಿ ಅಷ್ಟೇ ಸಾಕು ನನಗೆ ಅನ್ನೋದಾದರೆ ನಾರ್ಮಲಾಗಿ ಚಪಾತಿಗೆ ಹೇಗೆ ಹಿಟ್ಟನ್ನು ಕಲಿಸ್ತೀರಾ ಅದೇ ಥರ ಕಲಿಸ್ಕೊಳ್ಳಿ. ಅದೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡಾದ ನಂತರ ಮತ್ತೆ ಒಂದೆರಡು ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಚೆನ್ನಾಗಿ ಈ ಥರ ಸಾಫ್ಟ್ ಆಗೋವರೆಗೂ ಕೈಯಲ್ಲಿ ಮಿದ್ದಿ ಮಿದ್ದಿ ಹಿಟ್ಟನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ ಹಿಟ್ಟನ್ನು ಕಲಸಿದ್ದಾಯಿತು. ಮೇಲ್ಗಡೆ ಮುಚ್ಚಿ ನೆನೆಯೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಇದಾದ ನಂತರ ಪನ್ನೀರನ್ನು ತಗೊಂಡಿದ್ದೀನಿ. ನಾನು ಈ ಪನ್ನೀರನ್ನು ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಮನೇಲೇ ಮಾಡಿರೋದಾಗಿರೋದ್ರಿಂದ ಫ್ರೆಶ್ ಆಗೂ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ಸಾಫ್ಟಾಗಿ. ಸೊ ನಾನು ಯಾವಾಗಲೇ paneer recipes ಏನೇ ಮಾಡಿದ್ರೂ ಮನೇಲೇ ರೆಡಿ ಮಾಡ್ಕೊಳ್ತೀನಿ. ಈ ಥರ ಪನ್ನೀರನ್ನು ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದಾದ ನಂತರ ಒಂದಷ್ಟು ಮಸಾಲಗಳನ್ನು ತಗೊಂಡಿದ್ದೀನಿ. 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪುಡಿ, ಸ್ವಲ್ಪ ಕಸೂರಿ ಮೇಥಿ, ಅರ್ಧ ಚಮಚ ಜೀರಾ ಪೌಡರು, ಅರ್ಧ ಚಮಚ ಗರಂ ಮಸಾಲ, 1/4 ಚಮಚ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಮಸಾಲೆನ ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಬೌಲ್ಗೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ತುಂಬ ಹುಳಿ ಮೊಸರನ್ನ ತಗೊಳಕ್ಕೆ ಹೋಗ್ಬಿಡಿ, ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನೇ ತಗೊಳ್ಳಿ. ಅದಾದ ನಂತರ ತೆಗೆದಿಟ್ಕೊಂಡಿದ್ನಲ್ಲ ಮಸಾಲ ಅದೆಲ್ಲ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಒಂದು ಕಾಲು ಭಾಗ ಆಗುವಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ನಿಂಬೆ ರಸನ ಸೇರಿಸಿದ ನಂತರ ಮೊಸರಿನ ಜೊತೆಗೆ ಈ ಮಸಾಲ ಪುಡಿಗಳು, ಉಪ್ಪು ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ತುಂಬ ಥರದ ಪನ್ನೀರ್ ರೆಸಿಪೀಸ್ನ ಮಾಡಿರ್ಬೋದು. ಈ ಥರ ಪನ್ನೀರ್ ಸಬ್ಜಿ ಮಾಡಿಲ್ಲ ಅನ್ನೋದಾದರೆ ಒಂದು ಸಲ ಮಾಡಿ ನೋಡಿ, ನನಗಂತೂ ಇದು ಫೇವ್ರೇಟು. ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡಿದಾದ ನಂತರ ಎತ್ತಿಟ್ಕೊಂಡಿದ್ನಲ್ಲ ಪನ್ನೀರು, ಅದನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಅದು ಒಡೆದೋಗ್ಬಿಡುತ್ತೆ, ಪನ್ನೀರು ಸಾಫ್ಟಾಗಿರುತ್ತಲ್ವ, ಹಾಗಾಗಿ ಈಗ ಮಿಕ್ಸ್ ಮಾಡಿದ್ದಾಯಿತು. ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ 10ರಿಂದ 15 ನಿಮಿಷನಾದರೂ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಫ್ರಿಡ್ಜಲ್ಲಿಡೋ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇರಲಿ.
ಈಗ ಇದು ಮ್ಯಾರಿನೇಟ್ ಆಗಲಿ. ಈಗ ನೋಡಿ, ಒಂದು 10ರಿಂದ 15 ನಿಮಿಷ ಆದ ನಂತರ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ನಂತರ ಮ್ಯಾರಿನೇಟ್ ಆಗೋದಕ್ಕೆ ಇಟ್ಕೊಂಡಿದ್ನಲ್ಲ ಪನ್ನೀರು, ಅದನ್ನು ಸೇರಿಸ್ತಾ ಇದ್ದೀನಿ. ನಾರ್ಮಲಾಗಿ ಏನಾದರೂ ರೆಸಿಪೀಸ್ ಮಾಡೋವಾಗ ಒಗ್ಗರಣೆ ಹಾಕ್ತೀವಲ್ಲ, ಜೀರಿಗೆ, ಸಾಸಿವೆ, ಅದು ಇದು, ಇದಕ್ಕೇನೂ ಬೇಡ. ಹೀಗೆ ಸಿಂಪಲಾಗೇ ಮಾಡೋದು ಸಕ್ಕ ಟೇಸ್ಟಿಯಾಗಿರುತ್ತೆ. ಈ ಥರ ಬಿಸಿ ಎಣ್ಣೆಗೆ ಪನ್ನೀರ್ನೆಲ್ಲ ಆ್ಯಡ್ ಮಾಡಿದ ನಂತರ ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ತಾ ಬರಬೇಕು. ಆವಾಗ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ ಮತ್ತು ಆಯಿಲ್ ಕೂಡ ಸಪ್ರೇಟ್ ಆಗ್ತಾ ಬರುತ್ತೆ, ಪನ್ನೀರ್ ಕೂಡ ಸಾಫ್ಟ್ ಆಗುತ್ತೆ. ಈಗ ನೋಡಿ, ಪನ್ನೀರೆಲ್ಲ ಸಾಫ್ಟಾಗಿ ಮಸಾಲೆ ಹಿಡ್ಕೊಂಡಿದೆ. ಇವಾಗ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಈ ಥರ ಬಿಡಿಬಿಡಿಯಾಗಿ ಮಾಡಿ ಸೇರಿಸಿದ್ರೆ ತುಂಬ ಒಳ್ಳೆಯದು. ನಾನು ಕಟ್ ಮಾಡಿಟ್ಟಿದ್ದೆ, ಆ ಥರ ಮಾಡೋದಕ್ಕೆ ಮರೆತ್ಬಿಟ್ಟಿದ್ದೆ, ಹಾಗಾಗಿ ಆಮೇಲೆ ಉದುರುದ್ರಾಗಿ ಮಾಡಿಕೊಂಡೆ ಈರುಳ್ಳಿನ. ಅದಾದ ನಂತರ ಒಂದು ಕ್ಯಾಪ್ಸಿಕಮ್ನ ಉದ್ದಕ್ಕೆ ಕಟ್ ಮಾಡಿ ಸೇರಿಸಿದ್ದೀನಿ. ಜೊತೆಗೆ ಒಂದು ಟೊಮ್ಯಾಟೊ ಕೂಡ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆಯೇ ಇನ್ನು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿದೆ. ಮುಂಚೆನೂ ಉಪ್ಪು ಹಾಕಿದ್ದೆ ಅಲ್ವಾ, ಅದು ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ನಿಧಾನಕ್ಕೆ ಮತ್ತೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎಲ್ಲ ತರಕಾರಿಗಳು ಹಾಗಾಗೆ ಕ್ರಂಚಿಯಾಗೇ ಇರಬೇಕು, ತುಂಬ ಸಾಫ್ಟ್ ಆಗಬಾರ್ದು. ಸ್ವಲ್ಪ ಅದ್ರ ಜೊತೆಗೆ ಹೊಂದ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗಲೇ ಹೇಳ್ದಂಗೆ ತರಕಾರಿ ಎಲ್ಲ ಕ್ರಂಚಿಯಾಗೇ ಇರಬೇಕು, ಇಲ್ಲ ಅಂದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ತುಂಬ ಹೊತ್ತು ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಈ paneer tikka masala ರೆಡಿ ಆಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ರೋಲ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಪರೋಟಾನ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟನ್ನು ಕಲಸಿಟ್ಟಿದ್ದೆ ಅಲ್ವಾ, ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಈ ಹಿಟ್ಟನ್ನು ಇನ್ನೊಂದು ಸಲ ನಿಧಾನಕ್ಕೆ ಸಾಫ್ಟ್ ಮಾಡಿಕೊಂಡು ಇದರಲ್ಲಿ ಹುರುಳಿ ರೆಡಿ ಮಾಡ್ಕೊಳ್ತೀನಿ. ಚಪಾತಿಗೆ ಹೇಗೆ ನಾವು ಹುರುಳಿನ ಕಡ್ದು ಎತ್ತಿಟ್ಕೊಳ್ತೀವಲ್ಲ ಅದೇ ಥರ ನಾನು ತಗೊಂಡಿರೋ ಕ್ವಾಂಟಿಟಿನಲ್ಲಿ 5 ಹುರುಳಿ ಆಗಿದೆ, ಅಂದರೆ 5 ಪರೋಟ ಆಗುತ್ತೆ. ಈಗ ಅದರಲ್ಲಿ ಒಂದು ಹುರುಳಿನ ತಗೊಂಡು ಮೇಲ್ಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಡಸ್ಟ್ ಮಾಡಿ ಇದನ್ನು ಚೆನ್ನಾಗಿ ತೆಳ್ಳಗೆ, ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೋದು. ಹಿಟ್ಟು ಹಚ್ಚಿನೇ ಲಟ್ಟಿಸ್ಬೇಕು ಅಂತ ಏನಿಲ್ಲ, ಎಣ್ಣೆ ಹಚ್ಚಿ ಕೂಡ ತೆಳ್ಳಗೆ ಲಟ್ಟಿಸ್ಬೋದು. ಬಟ್ ನಾನಿಲ್ಲಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಚಪಾತಿನ ಎಷ್ಟೊಂದು ತೆಳ್ಳಗೆ ಲಟ್ಟಿಸಿದ್ದೀನಿ ಅಂತ. ಇದಾದ ನಂತರ ಮಧ್ಯದಲ್ಲಿ 2 ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಮೇಲ್ಗಡೆ ಡಸ್ಟ್ ಮಾಡಿ ಎಣ್ಣೆ ಮತ್ತು ಗೋಧಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸವರಬೇಕು.
ಈ ಥರ ಚಪಾತಿ ಪೂರ್ತಿ ಸವರಿದ್ದಾದ ನಂತರ ಸಣ್ಣಕ್ಕೆ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಫೋಲ್ಡ್ ಮಾಡ್ಕೊಂಡು ಹೋಗಬೇಕು. ಲೇಯರು ತುಂಬ ತೆಳ್ಳಗಿರೋದ್ರಿಂದ ಪರೋಟ ತುಂಬ ಚೆನ್ನಾಗಾಗತ್ತೆ. ನೀಟಾಗಿ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ಈ ಥರ ಒಂದಕ್ಕೊಂದು ನೆರಿಗೆ ಥರ ಮಾಡ್ಕೊಂಡಾದ ನಂತರ ಸ್ವಲ್ಪ ಉದ್ದಕ್ಕೆ ಅದನ್ನು ಎಳ್ಕೊಂಡು ಸ್ಟ್ರೆಚ್ ಮಾಡಿ ಆ ನಂತರ ಈ ಥರ ಸುರುಳಿ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಇದೇ ಥರ ಎಲ್ಲ ಹುರುಳಿನೂ ರೆಡಿ ಮಾಡಿ ಇಟ್ಕೊತೀನಿ. ಈಗ ನೋಡಿ, ಎಲ್ಲನೂ ಎಷ್ಟು ಚೆನ್ನಾಗಿ ಲೇಯರ್ಗಳು ಗೊತ್ತಾಗ್ತಾ ಇದೆ ಅಲ್ವಾ? ಈ ಥರ ರೆಡಿ ಮಾಡಿದ್ದಾಯಿತು. ಈಗ ಮೊದಲಿಗೆ ನಾವು ಯಾವುದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ತಗೋಬೇಕು. ಅಂದರೆ ಅದು ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆ ಹಿಡ್ಕೊಂಡು ನೆಂದಿರುತ್ತೆ. ಅದನ್ನು ಮಾಡೋದ್ರಿಂದ ಲೇಯರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊದಲನೇ ಹುರುಳಿನ ತಗೊಂಡು ಈ ಥರ ಲಟ್ಟಿಸ್ತಾ ಇದ್ದೀನಿ. ಬರೀ ಚಪಾತಿ ಮಾಡಿಕೊಂಡು ಕೂಡ ರೋಲ್ನ ಮಾಡಬಹುದು. ಆದರೆ ನಾನು ಚಪಾತಿನೂ ಮಾಡಿ ನೋಡಿದ್ದೀನಿ, ಪರೋಟನೂ ಮಾಡಿ ನೋಡಿದ್ದೀನಿ. ಪರೋಟ ಮಾಡಿದಾಗ ತುಂಬ ಟೇಸ್ಟಿ ಅನಿಸುತ್ತೆ. ಹಾಗಾಗಿ ಚಪಾತಿ ಮಾಡೋಕ್ಕಿಂತ ರೋಲ್ ಮಾಡಿದಾಗ ಪರೋಟಾನೇ ಮಾಡ್ಕೊಳ್ಳಿ. ಈಗ ಇದನ್ನ ಲಟ್ಟಿಸಿದ್ದಾಯಿತು. ತುಂಬ ತೆಳ್ಳಗೂ ಲಟ್ಟಿಸ್ಬೇಡಿ, ತುಂಬ ದಪ್ಪನೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಇದಾದ ನಂತರ ತವಾನ ಮುಂಚೆನೇ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ತವಾದ ಮೇಲೆ ಪರೋಟನ ಹಾಕಿ ಎರಡು ಬದಿನಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರಿ ಚೆನ್ನಾಗಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಪರೋಟನ ಬೇಯಿಸಿದ್ದಾಯಿತು. ಇದೇ ಥರ ಎಲ್ಲ ಪರೋಟನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೊಂದು ಪರ್ಫೆಕ್ಟಾಗಿ ಲೇಯರ್ಡ್ ಆಗಿ ಬಂದಿದೆ ಗೊತ್ತಾ? ನಾವು ಇದನ್ನು ತುಂಬ ಲೇಯರ್ ಮಾಡೋಕ್ಕೆ ಹೋದರೆ ಚೆನ್ನಾಗಿರೋದಿಲ್ಲ. ಯಾಕಂದರೆ ಆಯಿಲೆಲ್ಲ ಇರುತ್ತಲ್ಲ, ಅದು ಹೊರಗಡೆ ಬಂದಂಗೆ ಆಗಿಬಿಡುತ್ತೆ. ಸೊ ಇದು ಚಪಾತಿ ಥರನೇ ಇರಬೇಕು. ಆದರೂ ಕೂಡ ನಿಮಗೆ ಗೊತ್ತಾಗಲಿ ಅದೆಷ್ಟು ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ತಟ್ಟಿ ಲೇಯರ್ನ ತೋರಿಸ್ದೆ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ಇದಾದ ನಂತರ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಪನ್ನೀರ್ ಟಿಕ್ಕಾ ಮಸಾಲಾನ ಮಧ್ಯದಲ್ಲಿ ಇಟ್ಕೊಂಡು ರೋಲ್ ಮಾಡಿದ್ರೆ ಆಯಿತು. ಮೇಲ್ಗಡೆ ಬೇಕು ಅಂದರೆ ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಈ ಥರ ಹಸಿ ತರಕಾರಿಗಳನ್ನು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗ ತುಂಬ ಹಸಿ ಹಸಿ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕಿಲ್ಲ. ಹಾಗೆ ಕೂಡ ರೋಲ್ ಮಾಡ್ಬೋದು. ಬಟರ್ ಪೇಪರ್ ಅಥವಾ ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಹಿಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಯೂಮಿನಿಯಂ ಫಾಯಿಲ್ನ ಹಾಕಿ ರೋಲ್ ಮಾಡಿಟ್ಟಿದ್ದೀನಿ. ನೋಡಿದ್ರಿ ಅಲ್ವಾ ಪರ್ಫೆಕ್ಟಾಗಿ ಪನ್ನೀರ್ ಟಿಕ್ಕಾ ರೋಲ್ನ ಹೇಗೆ ಮಾಡೋದು ಅಂತ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.